ರಾಜ್ಯ ಬಿಜೆಪಿಯಲ್ಲಿ ಈಗ ಭಿನ್ನಮತ ತಾರಕಕ್ಕೇರಿದೆ. ಯತ್ನಾಳ್ ಸೇರಿದಂತೆ ಇಬ್ಬರು ನಾಯಕರು ಈಗ ದೆಹಲಿಯತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ಈಗ ತಾರಕಕ್ಕೇರ್ತಾ ಇದೆ. ಯತ್ನಾಳ್, ಸಂಗಣ್ಣ ಕರಡಿ, ಅನಂತಕುಮಾರ್ ಹೆಗಡೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಕೊಪ್ಪಳದ ಸಂಸದ ಸಂಗಣ್ಣ ಕರಡಿ, ಉತ್ತರ ಕನ್ನಡ ಸಂಸದ ಅನಂತಕುಮಾರ್ ಹೆಗಡೆ, ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಹುಬ್ಬಳ್ಳಿ ವಿಮಾನ ನಿಲ್ದಾಣದಿಂದ ಜೊತೆಗೂಡಿ ಮೂವರು ನಾಯಕರು ಈಗ ತೆರಳಿದ್ದಾರೆ. ಯತ್ನಾಳ್ ಪಕ್ಷದ ಆಂತರಿಕ ವಿಚಾರವಾಗಿ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ರು, ಬೇಕಾಬಿಟ್ಟಿಯಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ರು ಅಂತೇಳಿ ಅವರೇ ನಾಯಕರು ಕೂಡ ಈಗ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂಥದ್ದು. ಅವರಲ್ಲಿ ಒಂದು ಗೊಂದಲದ ವಾತಾವರಣ ಇದೆ. ಇನ್ನು ಪಕ್ಷದ ವರಿಷ್ಠರಿಂದ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬುಲಾವ್ ಬಂದಿರುವಂತಹ ಹಿನ್ನೆಲೆಯಲ್ಲಿ ನೇರವಾಗಿ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈ ತಪ್ಪುವಂತ ಭೀತಿ ಇದೆ. ಹಾಗಾಗಿ ಅಲ್ಲಿ ಹೋಗಿ ಅಂದ್ರೆ ಹೈಕಮಾಂಡ್ ನಾಯಕರ ಜೊತೆ ಯಾಕಪ್ಪ ನೀನು ಈ ರೀತಿಯಾಗಿ ಸ್ವಪಕ್ಷದ ನಾಯಕರ ವಿರುದ್ಧ ಮಾತನಾಡ್ತೀಯಾ, ಅದರಿಂದ ಸಹಜವಾಗಿ ಆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಇಷ್ಟು ಗೊತ್ತಿಲ್ವಾ ಯತ್ನಾಳ್ ಅವರಿಗೆ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಈಗ ಅದೇ ವಿಚಾರಕ್ಕೆ ದೆಹಲಿಯತ್ತ ಹೋಗ್ತಾ ಇದ್ದಾರೆ, ಹೈಕಮಾಂಡ್ ಕೂಡ ಬುಲಾವ್ ಕೊಟ್ಟಿರುವಂಥದ್ದು. ಲೋಕಸಭಾ ಚುನಾವಣೆಯಲ್ಲಿ ಈಗ ಟಿಕೆಟ್ ಕೈ ತಪ್ಪುವಂಥ ಸಾಧ್ಯತೆ ಕೂಡ ಇರುತ್ತೆ. ಸಂಗಣ್ಣ ಕರಡಿ, ಅನಂತಕುಮಾರ್ ಹೆಗಡೆ ಸಹ ದೆಹಲಿಯತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ನಾಳೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda, ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡುವಂತಹ ಎಲ್ಲ ಸಾಧ್ಯತೆ ಇದೆ. ಕಳೆದ ಕೆಲವು ದಿನಗಳು ಅಂತಂತಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ವಿಚಾರದ ಬಗ್ಗೆ ಪದೇ ಪದೇ ತಮ್ಮ ಸ್ವಪಕ್ಷದ ನಾಯಕರ ವಿರುದ್ಧವಾಗಿ ಆಕ್ರೋಶವನ್ನ ಅವರು ಹಾಕ್ತಾನೆ ಇರ್ತಿದ್ರು ಯತ್ನಾಳ್ ಅವರು. ಈಗ ಯತ್ನಾಳ್, ಸಂಗಣ್ಣ ಕರಡಿ, ಅನಂತಕುಮಾರ್ ಹೆಗಡೆ ಸೇರಿ ಮೂವರು ಸೇರಿಗ ದೆಹಲಿಯತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡಾಳ, ಫೋನ್ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್, ಈಗ ಇದ್ದಕ್ಕಿದ್ದ ಹಾಗೆ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ ಯತ್ನಾಳ್ ಅಂಡ್ ಅವರ ಜೊತೆಗೆ ಇಬ್ರು ನಾಯಕರು, ಯಾವ ಕಾರಣಕ್ಕಾಗಿ?
ಹೇಮಕುಮಾರ್, ಭಾರತೀಯ ಜನತಾ ಪಕ್ಷದಲ್ಲಿ ಸಾಕಷ್ಟು ಆಂತರಿಕ ಭಿನ್ನಮತ ತಾರಕಕ್ಕೆ ಏರ್ತಾ ಇದೆ. ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪಕ್ಷದ ಹಿರಿಯ ನಾಯಕರ ವಿರುದ್ಧವೇ ಸಾಕಷ್ಟು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿರುವುದು ಮತ್ತು ಗಂಭೀರವಾಗಿ ಆರೋಪ ಮಾಡ್ತಕ್ಕಂಥ ಪ್ರಕರಣ ಘಟನೆಗಳು ಮೇಲಿಂದ ಮೇಲೆ ಮಾಡ್ತಾನೆ ಇದ್ರು. ಮತ್ತೆ ಸ್ವತಃ ರಾಜ್ಯ ಬಿಜೆಪಿ ಅಧ್ಯಕ್ಷ ಮತ್ತು ವಿರೋಧ ಪಕ್ಷದ ನಾಯಕರ ವಿರುದ್ಧವೇ ಕಳೆದ 2 ದಿನಗಳಿಂದ ವಾಚಾಗೋಚರವಾಗಿ ಬಾಯ್ತಿರತಕ್ಕದ್ದು ಮತ್ತು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಸಹ ಸಾಕಷ್ಟು ರೀತಿಯ ಅವರ ನಾಯಕರ ವಿರುದ್ಧವೇ ಕಿಡಿಕಾರಿದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅವರದಿಂದ ದಾಟಿಯಲ್ಲಿ ಮಾತಾಡ್ತಿದ್ರು. ಮತ್ತು ಇನ್ನೊಂದು ಕಡೆ ಕೊಪ್ಪಳದ ಸಂಸದ ಕರಡಿ ಸಂಗಣ್ಣ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ವಿಧಾನ ಲೋಕಸಭಾ ಕ್ಷೇತ್ರದ ಸಂಸದ ಅನಂತಕುಮಾರ್ ಹೆಗಡೆ ಅವರು ಈ ಸಾರಿಯ ಟಿಕೆಟ್ ಕೈ ತಪ್ಪುವ ಸಾಧ್ಯತೆ ಇರುವುದರಿಂದ ಇವತ್ತು ಸಹ ಈ ಮೂವರು ನಾಯಕರು ಹುಬ್ಬಳ್ಳಿಯ ವಿಮಾನ ನಿಲ್ದಾಣದಿಂದ ನವದೆಹಲಿಯತ್ತ ಪ್ರಯಾಣಿಸಿದ್ದಾರೆ. ಇವತ್ತು ತಡರಾತ್ರಿ ಹೋಗಿರುವುದು. ಮತ್ತು ಎಲ್ಲ ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಹಿರಿಯ ನಾಯಕರು ಕರೆಸಿಕೊಂಡಿದ್ದಾರೆ ಮತ್ತು ಅವರಿಗೆ ಒಂದ್ ರೀತಿಯ ಬಹಿರಂಗವಾಗಿ ಮಾತನಾಡಂತೆ ತಾಕೀತು ಮಾಡ್ತಿದ್ದಾರೆ ಎಂಬ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಆದ್ರೆ ಇದಕ್ಕೆಲ್ಲವೂ ಜಗ್ಗದ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ತಮ್ಮದೇ ಆದಂತಹ ಒಂದು ಪಟಾಲನ್ನು ಕಟ್ಟಿಕೊಂಡು ರಾಷ್ಟ್ರೀಯ ಅಧ್ಯಕ್ಷ ಏನು ಭಾರತೀಯ ಜನತಾ ಪಕ್ಷ ಅಧ್ಯಕ್ಷ ನಡ್ಡಾ ಇರಬಹುದು ಮತ್ತು ಅಮಿತ್ ಶಾ ಗೃಹ ಸಚಿವರಿಗೆ ಒಂದರ ದೂರನ್ನು ಕೊಡುವ ಸಾಧ್ಯತೆ ಇದೆ. ಮತ್ತು ನಾಳೆ ನಡ್ಡಾ ಜೊತೆಗೆ ಅಮಿತ್ ಶಾ ಅವರ ಭೇಟಿಯಾಗಿ ರಾಜ್ಯ ವಿದ್ಯಮಾನಗಳ ಬಗ್ಗೆ, ರಾಜಕೀಯ ವಿದ್ಯಮಾನಗಳ ಬಗ್ಗೆ ಮತ್ತು ಭಾರತೀಯ ಜನತಾ ಪಕ್ಷದಲ್ಲಿ ನಡೀತಾ ಇದೆಯಲ್ಲ ಕುಟುಂಬ ರಾಜಕಾರಣದ ಬಗ್ಗೆ ಸಹ ಅವರಿಗೆ ಒಂದು ದೂರನ್ನ ಸಲ್ಲಿಸುವ ಸಾಧ್ಯತೆ ಇದೆ. ಮತ್ತು ಯತ್ನಾಳ್ ಅವರನ್ನ ಪ್ರತ್ಯೇಕವಾಗಿ ಕರೆದು ನಾಯಕರು ಈ ರೀತಿಯಾದ ಬಹಿರಂಗವಾಗಿ ಮಾತನಾಡಬಾರದು ಎಂಬ ಎಚ್ಚರಿಕೆಯನ್ನು ಕೊಡುವ ಸಾಧ್ಯತೆ ಇದೆ ಹೇಮಕುಮಾರ್. ಆದ್ರೆ ಸಾಕಷ್ಟು ಬೆಳವಣಿಗೆ ಮಾತ್ರ ಆಗ್ತಿರುವುದು. ಜಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ ಅವರ ಹೋಗ್ತಕ್ಕಂಥ ಭಾವಚಿತ್ರಗಳು ಸಹ ಸಿಕ್ಕಿರುವುದು ಮತ್ತು ಈ ರೀತಿಯಾದಂತಹ ಸಾಕಷ್ಟು ಬೆಳವಣಿಗೆ ನಡೆದಿರೋ ಬಗ್ಗೆ ಸಹ ಒಂದು ಖಚಿತವಾದ ರಾಜಕೀಯ ವಲಯದಿಂದ ಖಚಿತವಾದ ಮಾಹಿತಿ ನಮಗೆ ಲಭ್ಯ ಆಗಿದೆ ಹೇಮಕುಮಾರ್.
ಈಗ ಇವರು ಹೋಗ್ತಾ ಇರೋದು ಟಿಕೆಟ್ ವಿಚಾರವಾಗಿನ ಅಥವಾ ಇವರಲ್ಲಿ ಇರುವಂತಹ ಒಂದು ಭಿನ್ನಮತ ಆಂತರಿಕ ವಿಚಾರ ಏನಿದೆಯಲ್ಲ, ಅಂದ್ರೆ ಚರ್ಚೆಗಳು ಬೇಕಾಬಿಟ್ಟಿಯಾಗಿ ಸ್ಟೇಟ್ಮೆಂಟ್ ಕೊಡೋದು, ಆ ವಿಚಾರವಾಗಿ ಚರ್ಚೆ ಆಗಬಹುದಾ ಅಂತ?
ಹೇಮಕುಮಾರ್, ಇದರಲ್ಲಿ ಎರಡು ವಿಷಯಗಳು ಇವೆ. ಯಾಕಂದ್ರೆ ಒಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನು ವಿಜೇಂದ್ರ ಅವರು ರಾಜ್ಯ ಬಿಜೆಪಿಯ ಅಧ್ಯಕ್ಷರಾದ ತಕ್ಷಣ ಅವರ ಅಸಮಾಧಾನ ಹೊರಹಾಕಿರುವುದು ಕುರಿತಂತೆ ಅವರು ಬಹಿರಂಗವಾಗಿ ಹೇಳಿಕೆ ಹೇಳಿಕೊಂಡಿರುವುದು ಮತ್ತು ಅಶೋಕ್ ಅವರು ಏನು ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆದ್ರಲ್ಲ, ಅವಾಗೂ ಸಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು. ಮತ್ತು ಇನ್ನೊಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಕೆಲ ಭಾರತೀಯ ಜನತಾ ಪಕ್ಷದ ಹಿರಿಯ ಸಂಸದರಿಗೆ ಟಿಕೆಟ್ ಅನ್ನ ಕೊಡೋದಿಲ್ಲ ಅಥವಾ ಅವರಿಗೆ ಟಿಕೆಟ್ ಕೊಡಬಾರದು ಎಂಬ ನಿರ್ಧಾರ ತೆಗೆದುಕೊಂಡಿದ್ದಾರೆ ಎಂಬ ಬಗ್ಗೆಯೂ ಸಹ ಮಾಹಿತಿ ಇತ್ತು. ಅದರಿಂದ ಅದರಲ್ಲಿ ಕೊಪ್ಪಳ ಸಂಸದ ಕರಡಿ ಸಂಗಣ್ಣ ಮತ್ತು ಇವರು ಆರೋಗ್ಯ ದೃಷ್ಟಿಯಿಂದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ಅನಂತಕುಮಾರ್ ಹೆಗಡೆ ಅವರಿಗೂ ಈ ಸಾರಿ ಟಿಕೆಟ್ ಸಿಗೋದಿಲ್ಲ, ಕೊಡೋದಿಲ್ಲ ಎಂಬ ಒಂದು ಏನು ಊಹಾಪೋಹ ಇತ್ತು ಅಥವಾ ಮಾಹಿತಿ ಹರಿದಾಡ್ತಿತ್ತು. ಆ ಒಂದು ಎರಡು ವಿಷಯಗಳನ್ನ ಇಟ್ಟುಕೊಂಡು ಇವತ್ತು ನಾಳೆ ಭೇಟಿ ಆಗ್ತಿರುವುದು. ಒಂದು ಪ್ರತ್ಯೇಕವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಒಂದು ಪ್ರತ್ಯೇಕವಾಗಿ ಭೇಟಿ ಆಗ್ತಕ್ಕಂತ ಒಂದು ಹಿರಿಯ ನಾಯಕರು ಏನು ಅವತ್ತು ನಡ್ಡಾ ಇರ್ಬೋದು ಮತ್ತು ಅಮಿತ್ ಶಾ ಅವರು ಸಮಯ ಕೊಟ್ಟಿರೋ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮತ್ತು ಇನ್ನೊಂದು ಕಡೆ ಈ ಇಬ್ಬರು ನಾಯಕರನ್ನು ಸಹ ಇದೇ ಯತ್ನಾಳ್ ಅವರ ನೇತೃತ್ವದಲ್ಲಿ ಇವತ್ತು ಇದು ಎರಡು ವಿಷಯಗಳು ನಾಳೆ ಚರ್ಚೆ ಆಗುವ ಸಾಧ್ಯತೆ ಇದೆ Hemakumar.
Okay, fine, thank you Kalmesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಎಕ್ಸ್ಕ್ಲೂಸಿವ್ ಫೋಟೋವನ್ನು ಕೂಡ ನೀವು ನೋಡ್ತಾ ಇದ್ರಿ. ಅನಂತ ಹೆಗಡೆ ಅವರು ಕೂಡ ಇದ್ದಾರೆ ಅಲ್ಲಿ, ಜೊತೆಗೆ ಯತ್ನಾಳ್ ಅವರು. ಎಕ್ಸ್ಕ್ಲೂಸಿವ್ ಇದು Zee Kannada Newsಗೆ ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ಫೋಟೋ. ಹುಬ್ಬಳ್ಳಿಯಿಂದ ನೇರವಾಗಿ ದೆಹಲಿಯತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ಆ ಕೂಗು, ಆ ಒಂದು ಊಹಾಪೋಹ ಇತ್ತು, ಈ ಬಾರಿ ಲೋಕಸಭಾ ಚುನಾವಣೆಯ ಟಿಕೆಟ್ ಅನಂತ್ ಅವರಿಗೆ ಕೈ ತಪ್ಪತ್ತೆ ಅನ್ನುವಂಥ ವಿಚಾರ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋದಕ್ಕೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸೋದಕ್ಕೆ ಈಗ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಯತ್ನಾಳ್ ಅವರು ಕೂಡ ಇದ್ದಾರೆ. ಅವ್ರ ಜೊತೆಗೆ ಸಂಗಣ್ಣ ಕರಡಿ ಅಂಡ್ ಅನಂತಕುಮಾರ ಹೆಗಡೆ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಸೊ ಹಾಗಾಗಿ ದೆಹಲಿಯಲ್ಲಿ ಹೋಗಿ ಹೈಕಮಾಂಡ್ ಜೊತೆ ಮಾತುಕತೆ ಶುರು ಆಗುತ್ತೆ. ಕಾರಣ ಅಂದ್ರೆ ಯತ್ನಾಳ್ ಅವರ ವಿಚಾರ ಏನು ಅಂತಂದ್ರೆ, ತಮ್ಮ ಸ್ವಪಕ್ಷದ ನಾಯಕರ ವಿರುದ್ಧ, ಪಕ್ಷದ ವಿರುದ್ಧವೇ ಹೇಗ್ ಬೇಕೋ ಹಾಗೆ ಮಾತನಾಡ್ತಾರೆ, ಯಾವ ರೀತಿಯಾಗಿ ಮಾತನಾಡಬೇಕು ಅನ್ನುವಂಥ ಒಂದು ಪರಿಜ್ಞಾನ ಇಲ್ಲ ಅಂತೇಳಿ ಹಿಂದೆಯೂ ಕೂಡ ಬಿಜೆಪಿಯ ಕೆಲ ನಾಯಕರು ಕೂಡ ವಾಗ್ವಾದವನ್ನ ನಡೆಸಿದ್ರು ಯತ್ನಾಳ್ ಅವರ ಮೇಲೆ. ಯಾರೇ ಏನೇ ಹೇಳಿದ್ರು ಕೂಡ, ಎಷ್ಟೇ ಬಾರಿ ನೋಟಿಸ್ ನೀಡಿದ್ರು ಕೂಡ don't care ಅನ್ನೋ ರೀತಿಯಲ್ಲಿ ಯತ್ನಾಳ್ ಅವರಿದ್ದಾರೆ. ಹಾಗಾಗಿ ಯತ್ನಾಳ್ ಅವರನ್ನ ಈಗ ನೇರವಾಗಿ ಹೈಕಮಾಂಡ್ ಕರೆಸಿ ಮಾತುಕತೆಗೆ ಮುಂದಾಗ್ತಾರೆ. ಒಂದು ವೇಳೆ ಅವರ ಸ್ಟೇಟ್ಮೆಂಟ್ಗಳು ಹೀಗೆ ಮುಂದುವರಿತಾನೆ ಆಗಿದ್ದೇ ಆದಲ್ಲಿ ಆ ಪಕ್ಷಕ್ಕೆ ಬಹು ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.